ಬಂಧುಗಳೇ, ಈಗಾಗಲೇ ನಮ್ಮ ನವೀನ್ ಸರ್ ಅವರು ಏನು ಒಂದಷ್ಟು ಮಂಕಿ ಕ್ಯಾಪ್ಗಳು ಮತ್ತು ಸ್ವೆಟರ್ಗಳನ್ನು ಕೊಟ್ಟಿರ್ತಾರೆ. ಸೊ ಅದರಲ್ಲಿ ಕೆಲವು ಮಂಕಿ ಕ್ಯಾಪ್ಗಳು ಉಳ್ಕೊಂಡಿದೆ. ಸೊ ಅದನ್ನು ಇಲ್ಲಿ ರಸ್ತೆ ಕೆಲಸ ಮಾಡತಕ್ಕಂಥವ್ರಿಗೆ ವಿತರಿಸ್ತೀವಿ. ಹೋಗಿ ಕೊಟ್ಬಿಡು ಮದೇವ್, ಇಳಿಗೆ ಇಳಿಗೆ ಮದೇವ್. ಇವ್ರಿಗೊಂದು ಅವ್ರಿಗೊಂದು ಕೊಡಿ ಡ್ರೈವರ್ಗಳಿಗೆ. ಒಂದೊಂದು ಕೊಟ್ಬಿಡಿ ಮದೇವ್ ಹಾಗೆ. ತಮ್ಮ ಒಂದು ಕ್ಯಾಪ್ ಇಸ್ಕಪ್ಪ, ಅವ್ರಿಗೊಂದು ಕೊಟ್ಬಿಡು. ಆಲ್ರೆಡಿ ಹಾಕೊಂಡವ್ರೆ, ಪರವಾಗಿಲ್ಲ. ಅವ್ರ ಮನೆಯವ್ರು ಯಾರಿಗಾರು ಕೊಟ್ಬಿಡಿ, ಕೊಟ್ಬಿಡಿ ಅವ್ರಿಗೊಂದೊಂದು. ಅಲ್ಲಿ ಕೆಲಸ ಮಾಡ್ತಾ ಇದಾರ ನಿಮ್ಮವರು ಆ ಕಡೆ? ಹಾಂ, ಯಾರೋ ಕೊಟ್ಟಿರೋ ದಾನಿಗಳು ಪಾಪ, ಅದಕ್ಕೆ ಕೊಡ್ತಾರೆ. ಹಾಂ ನೋಡಿ, ನಮ್ಮ ನವೀನ್ ಸರ್ ಅವರು ವಿತರಿಸಿರ್ತಕ್ಕಂಥ ಕ್ಯಾಪ್ಗಳನ್ನ ಇಲ್ಲಿ ರಸ್ತೆ ಕೆಲಸ ಮಾಡೋರಿಗೆ ಪಾಪ ಚಳಿಗಾಲಕ್ಕೆ ತುಂಬಾ ಅನುಕೂಲ ಆಗ್ಲಿ ಅಂದ್ಬಿಟ್ಟು ಇಲ್ಲಿ ಒಂದ್ ಸ್ವಲ್ಪ ಕ್ಯಾಪ್ಗಳು ಉಳ್ಕೊಂಡ್ಬಿಟ್ಟಿದೆ. ಒಂದು ಸರಿ ಸುಮಾರು ಒಂದು ಏಳು ಕ್ಯಾಪ್ ಏನೋ ಇದೆ. ಹೋಗ್ತಾ ಹೋಗ್ತಾ ರಸ್ತೆ ಉದ್ದಕ್ಕೂ ರಸ್ತೆ ಕಾಮಗಾರಿ ಮಾಡೋರ್ಗೆ ವಿತರಿಸ್ಬಿಡ್ತೀವಿ. ಸೊ ಇಲ್ಲೂ ಸ್ವಲ್ಪ ಜನ ಇದ್ರೆ ಸಾಲ್ಟ್ ಗಿಲ್ಟೇಜ್ ಆಗ್ಬಿಟ್ಟದಂತ ಡೌಟು. ಐದು ಕರೆಕ್ಟ್ ಆಗದೆ. ಓ ಜಾಸ್ತಿ ಅವ್ರೆ ಇಲ್ಲಿ. ಬೇಡ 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 ಇಲ್ಲಿ ಬೇಡ ಬೇಡ ಬೇಡ, ಇಲ್ಲಿ ತಪ್ಪಾಗುತ್ತೆ. ಇಲ್ಲಿ ಕೊಟ್ರೆ ನಾವು ಒಂದ್ ಐದ್ ಜನ ನೋಡೇ ಕೊಡ್ಬೇಕು, ಯಾಕಂದ್ರೆ ಐದೇ ಇರೋದು. ಐದು ಐದು ಐದಕ್ಕ ನೋಡ್ರಿ ಮದೇವ್. ಈಗ ಎರಡು ಕೊಟ್ಟಿದ್ದೀವಿ, ಏಳು ಏಳರಲ್ಲಿ ಈಗ ಐದು ಹೋಗಿ ಅವನ್ಗೊಂದು ಕೊಡಿ. ಅಲ್ಲಿ ಅಲ್ಲಿ ಕೂತಿದ್ರು ಮನಗಿದ್ರ, ಹೋಗಿ ಅವ್ರಿಗೊಂದು ಕೊಡಿ. ಹಾಂ ಪಚ್ಚೆ ಆಯ್ತು ಆಯ್ತು. ಏ ಥರ ನೆಮ್ಮದಿ ಪಾಪ, ಚಳಿಲಿ ನಡಿಕ ಮಲಗಿದ್ರು. ಸೊ ಕೊಟ್ಟೆ ಕೊಟ್ಟ ತಕ್ಷಣ ಎತ್ತಾಕೊಂಡ್ರು ಪಾಪ.
ನಮ್ಮ ನವೀನ್ ಸರ್ ಅವರು ಮತ್ತು ಪ್ರವೀಣ್ ಸರ್ ಅವರ ಒಂದು ಸ್ನೇಹ ತಂಡ. ಸೊ ಎಲ್ರಿಗೂ ಆ ಭಗವಂತ male mahadeshwara ಒಳ್ಳೇದ್ ಮಾಡ್ಲಪ್ಪ. ಹಾ, ಎಂತಹ ಒಂದು ಪುಣ್ಯದ ಕಾರ್ಯ ನೋಡಿ. ಹಾ ನೋಡಿ, ಅಜ್ಜಿಗೊಂದು ಕೊಡ್ರಿ, ಬಟ್ಟೆ ಸುತ್ಕೊಂಡು ಹೋಯ್ತದೆ ಪಾಪ. ಕೊಡಿ ಅಜ್ಜಿಗೊಂದು ಕೊಡಿಗಮ್ಮ. ಪೋದು ಪೋದು ಇನ್ನೂರು ಆಳಕ್ಕೆ ಕುಡ್ಕ್ರೆ. ಕೆಲವರು ಹಿಂಗೂ ಇರ್ತಾರೆ, ಒಂದ್ ಕೊಟ್ರೆ ಇನ್ನೊಂದ್ ಕೊಡಿ ಸ್ವಾಮಿ ಅಂತಾರೆ. ಪಾಪ ಯಾರಿಗಾರು ಇದೇ ತರ ಇನ್ನೊಬ್ರು ಇರ್ತಾರೆ ಅಂತ. ನೋಡೋಣ, ಮುಂದೆ ಯಾರು ಸಿಕ್ಕರೆ ಕೊಡೋಣ. ಇಲ್ಲಿ ಯಾರು ಇದ್ದಾರ? ಓ, ಯಾರು ಇಲ್ಲ, ಇವ್ರು ಜಾಸ್ತಿ ಅವ್ರೆ. ಏನ್ ಮಾಡೋದು, ಎಲ್ರಿಗೂ ಕೊಡ್ಬೇಕಾಯ್ತದೆ, ಶಾರ್ಟೇಜ್ ಇದೆ. ನೋಡೋಣ, ಮುಂದೆ ಯಾರಾದ್ರೂ ಸಿಕ್ಕರೆ ವಿತರಿಸೋಣ. ಸೊ ಈಗಾಗಲೇ ಬಂಧುಗಳೇ, ಆ ಏನೋ ನಮ್ಮ mahadeshwara betta ಸಮೀಪದಲ್ಲಿ ಇರ್ತಕ್ಕಂಥ ಒಂದು ಗ್ರಾಮಕ್ಕೆ ನಮ್ಮ ನವೀನ್ ಸರ್ ಅವರ ನೇತೃತ್ವದಲ್ಲಿ ಈಗಾಗಲೇ ಒಂದಷ್ಟು ಸ್ವೆಟರ್ಗಳು ಮತ್ತು ಮಂಕಿ ಕ್ಯಾಪ್ಗಳನ್ನು ವಿತರಿಸಿರ್ತೀವಿ. ಹಾಗೆ ಇಲ್ಲಿ ಅನೂರ್ ಪಕ್ಕ ಒಂದು ವೃದ್ಧಾಶ್ರಮ ಇತ್ತು, ಅಲ್ಲೂ ಸಹ ವಿತರಿಸಿರ್ತೀವಿ. ಅದರಲ್ಲಿ ಸುಮಾರು ಒಂದು ಏಳು ಈ ಮಂಕಿ ಕ್ಯಾಪ್ಗಳು ಉಳ್ಕೊಂಡಿತ್ತು. ಸೊ ಅದನ್ನ ರಸ್ತೆ ಉದ್ದಕ್ಕೂ ಏನು ಅವಶ್ಯಕತೆ ಇರ್ತಕ್ಕಂಥವ್ರಿಗೆ ಕೊಟ್ಟು ಹೋಗ್ತಾ ಇದೀವಿ. ಸೊ ತುಂಬಾ ಜನ ಇದ್ದಾರೆ, ಏನ್ ಮಾಡೋದು, ಇರೋದು ಕಡಿಮೆ ಇದೆ, ಇರೋಷ್ಟು ಕೊಟ್ಕೊಂಡು ಹೋಗ್ತೀವಿ, ಏನು ಮಾಡಕ್ಕಾಗಲ್ಲ. ಇದುವೇ ಕೌದಳ್ಳಿ ಕಣಿವೆ ನೋಡಿ. ಓಹೋ, ಎಲ್ಲ ಓವರ್ಟೇಕ್ ಅಲ್ಲೇ ಅವ್ರೆ ನೋಡ. ಇವ್ನು ಯಾ ಯಾಕಪ್ಪ ಓವರ್ಟೇಕ್ ಕೊಡ್ದೆ, ಇದು ಓವರ್ಟೇಕ್ ಹೊಡೆಯೋ ಜಾಗವ. ಡ್ರೈವರ್ ಇದ್ರೆ ಅವ್ರಿಗೊಂದು ಕೊಡ್ಬೋದು, ಡ್ರೈವರ್ ಇದ್ದಾರೆ. ಓಕೆ, ಹೋಗಿ ಕೊಟ್ಬಿಡಿ ಮತ್ತೆ. ಅಣ್ಣ ಒಂದು ಕ್ಯಾಪ್ ಅದ ಇಸ್ಕಣ ಇದೆಯಾ? ಓಕೆ ಫೈನ್, ಹಾಂ ಪರವಾಗಿಲ್ಲ, ನನ್ನ ಹತ್ರನೇ ಇದೆ ಸರ್ ಅಂದ್ರು ಅವರು. ಚೋ ಬಪ್ಪಾಲೆ ಬಾ ಬಾ, ನಾನು ಮರ್ತ್ಬಿಟ್ರ್ಯಾ? ಕೊಟ್ಬಿಡಿ ಅವ್ರಿಗೊಂದು.
ಇಸ್ಕೊಳ್ತಾ ಚಳಿಗೆ ಹಾಕಬಿಡು. ಏನು ಸಮಾಚಾರ?
ಏನಿಲ್ಲ, ನಿಮ್ಮ ಹೇಳಿದ್ರೆ ಸರಿ.
ಓ ಸ್ವಾಮಿಯಾರು ನಮ್ ನೋಡಿದ್ರೆ ಗೊತ್ತಿಲ್ವೇನೋ ಪಾಪ.
ಎಲ್ಲಿ ಸ್ವಾಮಿ ಇಲ್ಲಿದ್ಬಿಟ್ಟು ನನ್ನೇ ಬೆದರಿಸ್ತೀರಿ?
ಬೆದರಿಸ್ತಿಲ್ಲ, ಬಾ ಬಾ ಅಂತಂದದ್ದು.
ಅದೇ ನೋಡ್ಬಿಟ್ಟು ನಿಂತ್ಕೊಂಡು ತಗೊಂಡ್ರು.
ಸರಿ ಸರಿ, ಇಟ್ಕ ಆಯ್ತು.
ಹಾಂ, ಮನೆಗೆ ಹೋದ್ಲು ಸ್ವಾಮಿ.
ನಿಮ್ಮ ಹೆಂಗಸ್ರಲ್ಲಿ ಮನೆಯವರ ಅವ್ರಿಗೊಂದು ಕೊಟ್ಬಿಡು, ಕೊಟ್ಬಿಡಿ ಮತ್ತೆ ಅದು.
ಮನೆಗೆ ಹೋದ್ಲು, ಗಂಟೆ ಕಾಯಿದ್ಲು.
ಸರಿ, ಹಾಂ, ಆಯ್ತು ಆಯ್ತು, ಅವ್ರಿಗೊಂದು ಕೊಟ್ಬಿಡು. ಹಾಂ ಸರಿ, ಚಳಿಗಾಯ್ತು.
ಕೊಡ್ತೀನಿ ಸ್ವಾಮಿ, ಕೊಡ್ತೀನಿ, ಬರ್ತೀನಿ ಸ್ವಾಮಿ.
ಹಾಂ ಆಯ್ತು ಆಯಿತು. ಹಾಂ ಬಂಧುಗಳೇ, ಸೊ ನಮ್ಮ ನವೀನ್ ಸರ್ ಅವರು ವಿತರಿಸಿದಂತಹ ಎಲ್ಲ ಕ್ಯಾಪ್ಗಳನ್ನು ನೋಡಿ. ಪಾಪ ಇವರು ಪಂಚಾಯತಿಯಲ್ಲಿ ಪೌರ ಕಾರ್ಮಿಕರು ಕೆಲಸ ಮಾಡ್ತಾ ಇರ್ತಾರೆ. ಪಾಪ ಚಳಿ ಗಾಳಿ ಅನ್ನೋದು ನೋಡಿದೆ ಪಾಪ ಅವರ ಒಂದು ವೃತ್ತಿಯನ್ನು ಮಾಡ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ಇವ್ರಿಗೂ ಸಹ ವಿತರಿಸಿರ್ತೀವಿ. ಸೊ ಇಲ್ಲಿಗೆ ಮುಕ್ತಾಯವಾಯಿತು. Male mahadeshwara bettaಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು, ಪ್ರವಾಸಿಗರು ಇಂತಹ ಪುಣ್ಯದ ಕಾರ್ಯದಲ್ಲಿ ಭಾಗವಹಿಸಿ ಅಂತ ಹೇಳ್ತಾ ಈ ವಿಡಿಯೋನ ಕೌದಳ್ಳಿ ಗ್ರಾಮದಲ್ಲಿ ಅಂತ್ಯಗೊಳಿಸ್ತಾ ಇದ್ದೀನಿ. ಧನ್ಯವಾದಗಳು.